ಹಾಯ್, ಹೆಲೋ, ನಮಸ್ಕಾರ ಗುರು ಎಲ್ರಿಗೂ. ಓಲ್ಡ್ ವಿಡಿಯೋದಲ್ಲಿ ನಿಮಗೆ ಕಟ್ ಆಫ್ ಎಷ್ಟಿತ್ತು, ಟಾಪ್ ಕಾಲೇಜಸ್ ಯಾವುದು, ಹಾಗೆ ಕಟ್ ಆಫ್ ಎಷ್ಟಿದ್ರೆ ನಿಮಗೆ ರಿಸಲ್ಟ್ ಎಷ್ಟಿದ್ರೆ, ರ್ಯಾಂಕ್ ಎಷ್ಟಿದ್ರೆ ನಿಮಗೆ ಟಾಪ್ ಕಾಲೇಜಸ್ನಲ್ಲಿ ಬ್ಯಾಂಗ್ಳೂರು, ಮೈಸೂರಿನಲ್ಲಿ ಸೀಟ್ ಸಿಗುತ್ತೆ, ಹಾಗೆ ಟಾಪ್ ಕಾಲೇಜಸ್ಗಳು ಯಾವ್ದು ಯಾವುದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಹಾಗೆ ತುಂಬ ಜನ ಈಗ 20,000, 30,000 above, 15,000 above ಯಾರ್ಯಾರು ಇರ್ತೀರಾ, ಅವರಿಗೆಲ್ಲರಿಗೂ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ತೀರ. ಈಗ ಟಾಪ್ ಕಾಲೇಜಸಲ್ಲಿ ಸೀಟ್ಸು ಸಿಗಲ್ಲ ಅನ್ನೋದ್ರೂ ಇಂಟರ್ಮೀಡಿಯೇಟ್ ಕಾಲೇಜಸಲ್ಲೂ ಕಟ್ ಆಫು ಮ್ಯಾಕ್ಸ್ ಅಂದ್ರೂ 5,000 ಇಲ್ಲ 10,000 ಇಟ್ಬಿಟ್ಟಿರ್ತಾರೆ. ಈಗ Above 20,000 ನೀವು ಅಥವಾ 30,000, 40,000, 50,000 ಈ ಥರ ರಿಸಲ್ಟು ನಿಮಗೆ ಬಂದಿದೆ ಅಂತ ಆದರೆ ನಿಮಗೆ MBA ಮಾಡಬೇಕು ಅನ್ನೋ ಡ್ರೀಮ್ ಇದ್ದೇ ಇರುತ್ತೆ. ಅದಕ್ಕೆ ಗೌರ್ನಮೆಂಟು ಕೆಲವು ಕಾಲೇಜಸ್ನ ಸಜೆಸ್ಟ್ ಮಾಡ್ತಾರೆ, ನಿಮಗೆ ಸಜೆಷನ್ಸ್ ಆಗಿ ಕೊಡ್ತಾರೆ, 5 ಕಾಲೇಜಸ್ ಕೊಡ್ತಾರೆ. ನೀವು ಯಾವುದು ಪ್ರಿಯಾರಿಟಿ ಕೊಟ್ಟಿರ್ತೀರಾ ಆ ಡಿಸ್ಟಿಕ್ಕಲ್ಲಿ ನಿಮಗೆ 5 ಕಾಲೇಜಸ್ನ ನಿಮ್ಮ ರ್ಯಾಂಕಿಂಗ್ ಬೇಸಿಸ್ ಮೇಲೆ ನಿಮಗೆ ಅದು ಸಜೆಸ್ಟ್ ಮಾಡ್ತಾರೆ ಗೌರ್ನಮೆಂಟು. ಬಟ್ ಆ ಸಜೆಸ್ಟ್ ಮಾಡಿದ್ದು ಅಲ್ಲಿ ಮಾಡಿಕೊಂಡ್ರೆ ವ್ಯಾಲ್ಯೂ ಇರುತ್ತಾ? ಅಲ್ಲೂ ಕೂಡ ಮ್ಯಾಕ್ಸ್ ಅಂದರೆ ಗೌರ್ನಮೆಂಟ್ ಫೀಸ್ ಕಟ್ಟೋ ಅಷ್ಟೇ ಇರುತ್ತೆ. ಬಟ್ 2 ಇಯರ್ಸು ಡೆಡ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ವ್ಯಾಲ್ಯೂ ಇರುತ್ತಾ? ಅಥವಾ ತುಂಬ ಜನ ಟಾಪ್ ಕಾಲೇಜಸಲ್ಲಿ ಮಾಡಿದ್ರೇ, ಅದರಲ್ಲೂ ಬ್ಯಾಂಗ್ಳೂರಲ್ಲಿ ಮಾಡಿದ್ರೇ MBAಗೆ ವ್ಯಾಲ್ಯೂ ಅಂತ ಹೇಳ್ತಾರೆ. ಇನ್ನು ತುಂಬ ಜನ ಹೇಳ್ತಾರೆ ನಾರ್ಮಲ್ ಕಾಲೇಜಲ್ಲಿ ಮಾಡಿಕೊಂಡ್ರೂ ಪರವಾಗಿಲ್ಲ, ವ್ಯಾಲ್ಯೂ ಇರುತ್ತೆ ಅಂತಲೂ ಹೇಳ್ತಾರೆ. ಬಟ್ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಅದು ಮಾಡಿ ಇದು ಮಾಡಿ ಇದು ಮಾಡಿ. ಬಟ್ ಕಟ್ ಆಫ್ ಅನ್ನೋದು ನಿಮಗೆ ಮೇಯ್ನ್ಲಿ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ನಿಮ್ಮ ರಿಸಲ್ಟ್ಸ್ ಜಾಸ್ತಿ ಬಂದಿರುತ್ತೆ. ಈಗ Above 30,000, 20,000 above ನಾನು ಹೇಳ್ತಿರೋ ಸ್ಟೂಡೆಂಟ್ಸು 20,000 ಎಬೋ ನಿಮಗೆ ಟಾಪ್ ಕಾಲೇಜಸ್ಸು 100% ಸಿಗೋದಿಲ್ಲ. ಯಾಕಂದರೆ ನಂದು 33,000 ಸಮಥಿಂಗ್ ಇದೆ. Above 20,000 ಬಂದಿರೋ ಯಾರ್ಯಾರು ಇದ್ದೀರೋ ಯಾರೂ ಡಿಮೋಟಿವೇಟ್ ಆಗಬೇಡಿ. ಯಾಕಂದರೆ ಇವಾಗ ರಿಸಲ್ಟ್ಗೆ ನಾನು ವೆಯ್ಟ್ ಮಾಡಿರಲಿಲ್ಲ, ನಂದು 33,000 ಬಂದಿದೆ, ಜಸ್ಟ್ ನಾನು ಮಾರ್ಕ್ಸ್ ಕಾರ್ಡ್ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಈಗ 30,000 ನನಗೆ ಬರ್ದಿದೆ ಅಲ್ಲ, 30+ ತೌಸಂಟು, ನಾನೇನು ಮಾಡಿದ್ದೀನಿ, MBA ನಾನು ಮಾಡ್ತಿಲ್ಲ. MBAನ ನಾನು ಕರೆಸ್ಪಾಂಡಿಂಗಲ್ಲಿ ಮಾಡಿಕೊಂಡು ನಾನು ನನ್ನ ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು ಅಂತ ನಾನು ಡೇಟಾ ಅನಾಲಿಟಿಕ್ಸ್ ಕೋರ್ಸ್ನ ತೊಗೊಂಡಿದ್ದೀನಿ. ಕೆರಿಯರ್ನ ಯಾವ ರೀತಿ ಬೇಕಾದರೂ ಗ್ರೋತ್ ಮಾಡ್ಕೊಳ್ಬೋದು, ಯಾರು ಡಿಮೋಟಿವೇಟ್ ಆಗಬೇಡಿ, ನಿಮಗೆ ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೂ ಗೌರ್ನಮೆಂಟ್ ಸಜೆಸ್ಟ್ ಮಾಡಿ MBA ಮಾಡಲೇಬೇಕು ಅನ್ನೋ ಡ್ರೀಮ್ ಇರೋರು ಗೌರ್ನಮೆಂಟ್ ಕಾಲೇಜ್ ಹೆಂಗಿದ್ರು ಸಜೆಸ್ಟ್ ಮಾಡೇ ಮಾಡ್ತಾರೆ. ನಿಮ್ಮದು 40,000 ರ್ಯಾಂಕಿಂಗ್ ಇರಲಿ, 50,000 ರ್ಯಾಂಕಿಂಗ್ ಇರಲಿ, ನಿಮಗೆ ಅಂತ ಒಂದು 3 to 4 colleges Max ಅಂದ್ರೂ 5 ಕಾಲೇಜಸ್ನ ನಿಮಗೆ ಸಜೆಸ್ಟ್ ಮಾಡೇ ಮಾಡ್ತಾರೆ. ನಿಮ್ಗೆ ಅದು ಆಗಲ್ಲ, ನಾನು ಮ್ಯಾನೇಜ್ಮೆಂಟ್ ಸೀಟೇ ಕಮ್ಮಿಲಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಮ್ಯಾನೇಜ್ಮೆಂಟ್ ಸೀಟು ಯಾವ್ಯಾವ ಕಾಲೇಜು ನಿಮಗೆ ಕಮ್ಮಿಗೆ ಸಿಗುತ್ತೆ ನಾನು ಅದನ್ನು ಹೇಳ್ತೀನಿ. ಈಗ ನೀವು MBA ಮಾಡ್ತಿರೋ ಇಂಟೆನ್ಷನ್ನು ಕರೆಕ್ಟಾಗಿ ತಲೆಯಲ್ಲಿ ಇಟ್ಕೊಳ್ಳಿ. MBA ಅನ್ನೋದು ನಿಮಗೆ ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ಕೊಡುತ್ತೆ. ಹೈಯರ್ ಎಜುಕೇಷನ್ ಮೀನ್ಸ್ ನೀವು ಅಂಡರ್ ಗ್ರ್ಯಾಜುಯೇಷನಲ್ಲಿ ಏನು ಓದಿರ್ತೀರೋ ನಿಮಗೆ ಹೈಯರ್ ಎಜುಕೇಷನ್ನಲ್ಲಿ ಅದು ಇನ್ನೂ ಇನ್ ಡೆಪ್ತಾಗಿ ಹೋಗ್ತಾರೆ. ನಿಮಗೆ ಸ್ಕಿಲ್ಸ್ ಅಲ್ಲಿ ನಿಮಗೆ ಪ್ಯಾಕೇಜಲ್ಲಿ ಕೊಡ್ತಾರೆ, 5 lakh, 6 lakh, 4 lakh. ಏನಕ್ಕೆ ಪ್ಯಾಕೇಜ್ ಹಾಕ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ನಿಮ್ಮ ಸ್ಕಿಲ್ಸ್ ಡೆವಲಪ್ ಮಾಡಿಕೊಡ್ತಾರೆ.
ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ನೀವು MBA ಮಾಡಲೇಬೇಕು ಅಂತ ಇದ್ದರೆ, ಮ್ಯಾನೇಜ್ಮೆಂಟ್ ಸೀಟ್ ಹುಡುಕ್ತಿದ್ದೀರಾ, ರ್ಯಾಂಕಿಂಗ್ ಜಾಸ್ತಿ ಬಂದುಬಿಟ್ಟಿದೆ ಅಂತ ಇದ್ದರೆ, ದಯವಿಟ್ಟು ಯಾರು ತಲೆ ಕೆಡಿಸ್ಕೊಳ್ಬೇಡಿ. ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಟಾಪ್ 10 ಕಾಲೇಜಸ್ನ ಮೈಸೂರು, ಬ್ಯಾಂಗ್ಳೂರು ಎರಡರಲ್ಲೂ ನೋಡಿ ನಿಮಗೆ ಸಜೆಸ್ಟ್ ಮಾಡ್ತೀನಿ. ವಿಡಿಯೋ ಬೇಕು ಅನ್ನೋಂಗಿದ್ರೆ, ಯಾರು 30,000 ಮೇಲೆ ಬಂದಿದೆ, ಅತಿ ಕಮ್ಮಿ ಮ್ಯಾಕ್ಸ್ ಅಂದ್ರೂ ನಮಗೆ ಸಾಕು, 1.5 ಲಕ್ಷ 2 ಲಕ್ಷದೊಳಗಡೆ ನಮ್ಮ ಕಾಲೇಜ್ ಬೇಕು, ಮ್ಯಾನೇಜ್ಮೆಂಟ್ ಸೀಟೆ, ಇವಾಗ CET ನಂಬ್ಕೊಳ್ಳೋಕ್ಕಾಗಲ್ಲ, ಚೆನ್ನಾಗಿ ವ್ಯಾಲ್ಯೂ ಇರಬೇಕು ಅನ್ನೋದಾದ್ರೆ ನಾನು ಸಜೆಸ್ಟ್ ಮಾಡ್ತೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ.